ಸೀತಾ, ರೆಡಿ ಆಗಿಯಾ? ನಾವೇನು ಪ್ಲಾನ್ ಮಾಡ್ಕೊಂಡಿವಲ್ಲ, ಆದಷ್ಟು ಜಲ್ದಿ. ನಮಗೆ ಈಗ ಟೈಮ್ ಇಲ್ಲ. ಪಟ ಪಟ ನಾವೆಲ್ಲ ಈ ಏನು 3 ತಿಂಗಳೊಳಗೆ ನಾವೆಲ್ಲ ಮಾಡ್ಕೋಬೇಕು. ಅದಕ್ಕೆ ಈಗ ನೀನು ರೆಡಿಯಾಗಿ ಹೋದಿಲ್ಲ ಈಗ ನನ್ನ ಜೊತೆ ಬರಾಕ?
ಹಾ ರಾಮು, ನಾನೆಲ್ಲ ರೆಡಿ ಆಗೀನಿ. ಆದ್ರೆ ಇನ್ನೊಂದು ನಿನಗೆ ಹೇಳೋದು ಮರ್ತ್ಬಿಟ್ಟಿದ್ದೆ. ನಿನ್ನೆ ಶುಕ್ರವಾರ ಇತ್ತಲ್ಲ, ಅದಕ್ಕೆ ಅಲ್ಲಿ ಏನು ತಿಜುರಿ ಒಳಗೆಲ್ಲ ಇದ್ವಲ್ಲ, ಎಲ್ಲರೂ ತಾಳಿಗೆ ಎಲ್ಲ ಊರಿನ ಯಾರ್ಯಾರು ಹೆಣ್ಮಕ್ಳು ಕೊಳ್ಳಾಗಿನ ತಾಳಿ ಅತ್ತಿಗೆ ತೊಗೊಂಬಂದಿದ್ರಲ್ಲ, ಎಲ್ಲರಿಗೂ ಕೊಟ್ವಾ ಅಂತಂದು ಬಸ್ ಸ್ಟ್ಯಾಂಡ್ ಕೊಟ್ಟಾಗ ತಾಳಿ ಕೊಟ್ಟು ಕಳ್ಸೀನಿ. ಆಮೇಲೆ ಹಂಗ ಇವರು ಲೆಕ್ಕಾಚಾರ ಅಂಕಲ್ ಅದರಲ್ಲ, ಅಜ್ಜರು, ಅವ್ರು ಕೊಟ್ಟಾಗ ಎಲ್ಲರೂ ಏನೇನು ಒತ್ತಿ ಪತ್ರ ಇಟ್ಕೊಂಡು ಒತ್ತಿ ಇಟ್ಕೊಂಡ್ರಲ್ಲ ಅತ್ತಿಯರು, ಹೊಲ ಮನಿ ಆಸ್ತಿ ಎಲ್ಲಾನು, ಅವನ್ನೆಲ್ಲಾನು ಅವ್ರಿಗೆ ವಾಪಸ್ ಆ ಎಲ್ಲ ಕಾಗದ ಪತ್ರ ಕೊಟ್ವಾ ಅಂತಂದು ಬಸ್ಸನ್ನ ಆಮೇಲೆ ಇವ್ರ ಅಜ್ಜರನ್ನ ಇಬ್ಬರನ್ನು ಕೊಟ್ಟು ಕಳಿಸ್ಬಿಟ್ಟಿನಿ. ಸುತ್ತಮುತ್ತಲು ಊರು, ನಮ್ಮ ಊರು, ಯಾರ್ಯಾರಿಗೆ ಏನೇನು ತಲುಪಬೇಕೆಲ್ಲ ತಲುಪಬೇಕಂತಂದು ಕೊಟ್ಟು ಕಳ್ಸೀನಿ. ನಾನಾ ಸ್ವತಃ ನನ್ನ ಕೈಲಾರೆ ನಾನು ನಮ್ಮ ಊರಾಗ ಎಲ್ಲರಿಗೂ ತಾಳಿ ಕೊಟ್ಟು ಬಂದೀನಿ. ಎಷ್ಟು ಖುಷಿ ಆಗತೈತಿ ಗೊತ್ತಾ? ಎಷ್ಟು ಹರಸಿದ್ರು ಗೊತ್ತಾ? ಹೆಣ್ಮಕ್ಳೆಲ್ಲ ಕಣ್ಣಾಗ ನೀರು ತೊಗೊಂಬಂದ್ರು ಗೊತ್ತಾ? ಪಾಪ ಎಷ್ಟು ನೋವು ಆಗಿರ್ಬೋದು ಅವರಿಗೆ, ತಮ್ಮ ತಾಳಿ ಕಿತ್ತು ಕೊಟ್ಟು ಇಷ್ಟು ವರ್ಷ ಅರ್ಶಿನ ಕೊಂಬು ಕಟ್ಕೊಂಡಿದ್ದಾಗ ಎಷ್ಟು ನಮ್ಮ ಅತ್ತಿನ, ನಮ್ಮನ್ನ, ನಮ್ಮ ಮನೆಯವ್ರನ್ನೆಲ್ಲ ಸಾಪಾಸಿರ್ಬೋದು, ಹೌದಿಲ್ಲ? ಅದಕ್ಕೆ ಇವತ್ತು ಅವರು ನನ್ನ ನಿನ್ನ ಎಲ್ಲರನ್ನೂ ಹಾಡಿ ಹೊಗಳಿದ್ರು ಗೊತ್ತಾ? ಎಷ್ಟು ಹರ್ಸಿದ್ರು ಗೊತ್ತಾ? ಅದನ್ನ ನೋಡಿ ನನಗೆ ಎಷ್ಟು ಖುಷಿ ಆಗೈತೆ ಗೊತ್ತಾನ? ಆಮೇಲೆ ಹಂಗ ನಾನು ಎಲ್ಲ ಊರಾಗ ಹೆಣ್ಮಕ್ಳಿಗೂ ಗಾರ್ಮೆಂಟ್ಸ್ ಇಂದ ತೆಗಿಬೇಕಂತಂದು ಹೇಳಿ ಬಂದೀನಿ. ನಾನು ಗಾರ್ಮೆಂಟ್ಸ್ ತೆಗಿತೀನಿ, ನೀವೆಲ್ಲರೂ ಹೆಣ್ಮಕ್ಳು ಕೆಲ್ಸಕ್ಕೆ ಬರ್ರಿ ಅಂತಂದು ಹೇಳಿನಿ. ಈಗ ಸಣ್ಣ ಮಕ್ಕಳಿಗೆ, ಅಂದ್ರೆ ಒಂದು ವಯಸ್ಸಿನ ಹುಡುಗಿಯರಿಗೆ ಹೊಲಿಗೆ ಮಿಷನಿನು, ಆಮೇಲೆ ಈ ವಯಸ್ಸಾದವರಿಗೆಲ್ಲ ಸ್ವಲ್ಪ ಇವನ್ನೆಲ್ಲ ಅವು ಏನು ಔಷಧ, ಗುಳಿಗೆ, ಮಸಾಲೆ ಸಾಮಾನು ಪಾತ್ರೆ ತುಂಬವು ಅಂಥವು ಪಾಕೆಟ್ ಪ್ಯಾಕ್ ಮಾಡವು, ಆ ಟೈಪ್ ಒಟ್ಟು ಗಾರ್ಮೆಂಟ್ಸ್ ತೆಗಿಬೇಕಂತ ಮಾಡೀನಿ. ಅವೆಲ್ಲ ಗಾರ್ಮೆಂಟ್ಸಿಗೂ ಹೆಣ್ಮಕ್ಳಿಗೆ ನಿಮ್ಗೆಲ್ಲ ಉದ್ಯೋಗ ಕೊಡ್ತೀನಿ. ಆಮೇಲೆ ಆ ಉದ್ಯೋಗಕ್ಕೆ ನೀವು ಏನು ನಿರುದ್ಯೋಗರು ಯಾರು ಇರಬೇಡ್ರಿ, ಇನ್ಮೇಲೆ ಎಲ್ಲರೂ ಉದ್ಯೋಗ ಮಾಡ್ಕೊಂಡು ದುಡ್ಕೊಂಡು ಆರಾಮಿರ್ರಿ ಅಂತ ಹೇಳಿ ಬಂದೀನಿ.
ಗುಡ್ ಸೀತಾ, ಒಳ್ಳೆ ಕೆಲಸ ಮಾಡಿದಿ. ಆಮೇಲೆ ನೀನು ಹೆಂಗೆ ಇದನ್ನ ಹೇಳಿ ಕೆಲಸ ಮಾಡಿಲ್ಲ, ನಾನು ನಿನ್ನ ಅದಕ್ಕೆ ಕರ್ಕೊಂಡು ಹೊಂಟಿದ್ದೆ. ಸರಿ ಬಾ, ನಿನ್ಗೊಂದು ಸರ್ಪ್ರೈಸ್ ಐತೆ ಬಾ. ನೀನು ಹೇಳ್ಬಿಟ್ಟು, ನಾ ಹೇಳೋದಿಲ್ಲ, ತೋರಿಸ್ತೀನಿ ಬಾ.
ಹೌದಾ? ಏನದು?
ಸೀತಾ, ನೋಡು, ನಮ್ಮ ಬೋರ್ನಾಗ ಎಷ್ಟು ನೀರು ಉಕ್ಕಿ ಹರಿಯಾಕತೈತಿ. ಬೆಳಗ್ಗೆನ ಬಂದು ಬೋರ್ವೆಲ್ನವ್ರಿಗೆ ಹೇಳಿ ಪೂಜೆ ಗೀಜೆ ಮಾಡಿಸಿ ಬೋರ್ ಹಾಕ್ಸಕ್ಕೆ ಹೇಳಿದ್ದೆ. ಇವಾಗ ಫೋನ್ ಬಂತು, ನೀರು ಬಂದವು ಬರ್ರಿ ಅಂತಂದು. ಅದಕ್ಕೆ ನಾನು ನಿನ್ನ ಕರ್ಕೊಂಬಂದೀನಿ. ಇಲ್ಲಿ ನೋಡು, ಎಷ್ಟು ನೀರು ಉಕ್ಕಿ ಹರಿಯಾಕತ್ತಾವ ನೋಡು. ಇದು ಬರೋಬ್ಬರಿ 6 ಇಂಚನ್ನ ಬಿದ್ದವು ಅಂತ ಅಂದ್ರಪ್ಪ. 6 ಇಂಚ್ ಅಲ್ಲಲ್ಲ, 10 ಇಂಚ್ ಅಂದ್ರೆ 10 ಇಂಚ್. ಎಷ್ಟು ನೀರು ಉಕ್ಕಿ ಹರಿಯಾಕತ್ತಂದ್ರೆ ಪೈಪಿನಿಂದ ಅಷ್ಟು ಪುಟಿಯಾಕತೈತಿ ನೋಡು. ಬರೇ ಎಷ್ಟು ಇದಕ್ಕೆ ಕಮ್ಮಿ ಇದಕ್ಕೆ ಬಿದ್ದೈತಿ ನೀರು. ಹಂಗಾಗಿ ನಾನು ಇದಕ್ಕೆ ಏನು ಪ್ಲಾನ್ ಮಾಡೀನಿ ಅಂದ್ರೆ, ಎಲ್ಲ ಊರಾಗಿನ ಎಲ್ಲ ರೈತರ ಗದ್ದೆಗಳಿಗೂ ಈ ನೀರು ಹರಿಸ್ತೀನಿ. ಊರಾಗ ಯಾವ ಗಂಡ್ಮಕ್ಳು ಖಾಲಿ ಇರಂಗಿಲ್ಲ. ಎಲ್ಲರೂ ಹೊಲದಾಗ ಬೆಳೆ ಬೆಳ್ಕೋಬೇಕು. ಅಂದ್ರೆ ಭತ್ತ ಹಾಕೊಳ್ಳೋರು ಭತ್ತ ಹಾಕೊಳ್ಳಿ, ಕಾಳು ಕಡಿ ಎಲ್ಲ ಹಾಕೊಳ್ಳಿ, ದುಡಿಲಿ, ದುಡಿದು ಮಾಡ್ಕೊಳ್ಳಿ ಅಂತೇಳಿ ಇದು ಸಾರ್ವಜನಿಕರಿಗಾಗಿ ಬೋರ್ ಹಾಕ್ಸಿ ನೋಡು.
ಹೌದಾ ರಾಮು? ಯಪ್ಪ, ಎಂತ ಚಲೋ ಕೆಲಸ ಮಾಡಿಲ್ಲ ನೋಡು. ನಂದು ನಿಂದು ಇಬ್ಬರದು ಇಬ್ರು ಒಂದೇ ತರ ವಿಚಾರ ಮಾಡ್ತೀವಿ ನಾವು. ನಾನು ಹೆಣ್ಮಕ್ಳಿಗೆಲ್ಲ ಸಹಾಯ ಆಗ್ಲಿ ಅಂತಂದು ಗಾರ್ಮೆಂಟ್ಸ್ ಫ್ಯಾಕ್ಟರಿ ತೆಗಿಯಕತ್ತಿದ್ದೆ. ನೀನು ಗಂಡ್ಮಕ್ಳಿಗೆಲ್ಲ ಸಹಾಯ ಆಗ್ಲಿ, ಯಾರು ಖಾಲಿ ಕುಂದ್ರಬಾರ್ದು, ದುಡಿಮಿಲ್ಲ ಅಂತ ಕುಂದ್ರಬಾರ್ದು, ನೀರು ಮಳಿ ಬೆಳಿ ಇಲ್ಲ ಅಂತಂದು ಯಾರು ಕೈ ಕಟ್ಕೊಂಡು ಕುಂದ್ರಬಾರ್ದು ಅಂತೇಳಿ ಬೋರ್ ಹಾಕ್ಸಿದ್ದಿ. ಆ ಬೋರಿನ ನೀರನ್ನ ಎಲ್ಲ ಸಾರ್ವಜನಿಕರಿಗೆ ಹಂಚಿ, ಎಲ್ಲ ಹೊಲಕ್ಕೆಲ್ಲ ಕೊಟ್ಟು, ಅವರಿಗೆ ಕೈ ತುಂಬ ಕೆಲಸ ಕೊಟ್ಟು, ಅವ್ರಿಗೆ ದುಡಿಯಕ್ಕೆ ಒಂದು ದಾರಿ ಮಾಡಿಕೊಟ್ಟು ಒಂದು ಒಳ್ಳೆ ಯೋಜನೆ ಮಾಡಿದಿ. ಭಾರಿ ಚಲೋ ಯೋಜನೆ. ಆಮೇಲೆ ಅವರಿಗೆ ರೈತರಿಗೆ ಒಂದು ಈಗೇನು ಇದು ಬಂದಿತ್ತಲ್ಲ, ಕೃಷಿ ಇದಕ್ಕೆ ಏನೇನು ಯಾವ ಯಾವ ಹೊಲಕ್ಕೆ ಯಾವ ತರ ಬೆಳೆ ಹಾಕಿದ್ರೆ ಕೃಷಿ ಉತ್ಪನ್ನ ಹೆಚ್ಚು ಬರುತ್ತಾ ಅನ್ನೋದನ್ನ ಸ್ವಲ್ಪ ಅವ್ರನ್ನೊಂಚೂರು ಕರೆಸಿ ಎಲ್ಲ ರೈತರಿಗೆ ತಿಳಿಸಿ ಹೇಳಿ ಎಷ್ಟು ಗೊಬ್ಬರ ಹಾಕ್ಬೇಕು, ಅದು ಈ ಎಲ್ಲ ಇದ್ರ ಸೋಯಾ ಪಯ ಬಿಟ್ಟು ಈ ಸಗಣಿ ಗೊಬ್ಬರ ಇಂಥದ್ದು ಹಾಕಿ ಬೆಳ್ಸಕ್ ಹೇಳು. ಆಮೇಲೆ ಮಾರ್ಕೆಟಿಂಗಿಗೆ ಯಾವುದೇ ರೀತಿ ಮೋಸ ಆಗ್ಲಾರ್ದಂಗ, ಅವ್ರು ಬೆಳೆದಿದ್ದಕ್ಕೆ ಸರಿ ರೊಕ್ಕ ಬರಂತ ಈ ತರ ಎಲ್ಲ ವ್ಯವಸ್ಥೆ ಮಾಡ್ಬೇಕು ನೋಡ್ ರಾಮು ನೀನು.
ಇಲ್ಲ ಸೀತಾ, ಅದಕ್ಕೆಲ್ಲ ನಾನು ಒಂದು ವ್ಯವಸ್ಥೆ ಮಾಡೀನಿ. ನಾನೇ ಇವರೆಲ್ಲ ಉತ್ಪನ್ನಕ್ಕೆ ಯಾರ್ಯಾರಿಗೆ ಎಷ್ಟೆಷ್ಟು ಯಾವ್ದ್ಯಾವ್ದನ್ನ ಈಗೇನು ಸಿರಿಧಾನ್ಯಗಳು ಅಂತಂದೈತಿ, ತರಕಾರಿಗಳು ಅವು ಇವು ಅಂತಂದು ಒಬ್ಬೊಬ್ಬರಿಗೆ ಒಂದೊಂದು ಈ ನಮ್ಮ ಏನು ಊರು ಒಳಗೆ ಒಬ್ಬೊಬ್ಬ ರೈತರಿಗೆ ಇಷ್ಟಿಷ್ಟು ಅಂತಂದು, ಈಗ ಒಬ್ಬ ರೈತರಿಗೆ ರಾಗಿ, ಸಜ್ಜಿ, ಗೋಧಿ, ನವಣಿ, ಟೊಮೆಟೊ ಹಣ್ಣು, ಕಾಯಿಪಲ್ಲೆ ಎಲ್ಲ ಒಬ್ಬರಿಗೆ, ಜೋಳ, ಭತ್ತ ಅಂತ ಹಿಂಗೆ ಎಷ್ಟೆಷ್ಟು ಜಮೀನು ಐತೆ ಅಷ್ಟೆಷ್ಟು ಅವರಿಗೆ ಆ ಎಲ್ಲವನ್ನ ನಾನೇ ಖರೀದಿ ಮಾಡ್ತೀನಿ. ಅವರಿಗೆ ಸರಿಯಾದ ಈಗ ಮಾರ್ಕೆಟಿಂಗ್ ಹಿಂಗೆ APMC ಬೆಲೆ ಒಳಗೆ ಐತಲ್ಲ, ಅದೇ ರೇಟ್ ಕೊಟ್ಟು ನಾನು ಅವರಿಗೆ ಕೊಟ್ಟು ನಾನು ಅದನ್ನು ತೊಗೊತೀನಿ. ನಾನು ಅದನ್ನು ತೊಗೊಂಡು ಅದರಿಂದ ನಾನು ಎಕ್ಸ್ಪೋರ್ಟ್ ಬೇರೆ ಕಡೆ, ಅಂದರೆ ಈಗ ಬೇರೆ ಬೇರೆ ದೇಶಕ್ಕೆಲ್ಲ ಈಗ ಸಿರಿಧಾನ್ಯಗಳು ಡಿಮ್ಯಾಂಡ್ ಐತಿ, ಆಮೇಲೆ ಬೇರೆ ಬೇರೆ ದೇಶದೊಳಗೆ ಕಾಯಿಪಲ್ಯದೆಲ್ಲ ಡಿಮ್ಯಾಂಡ್ ಐತಿ. ಪ್ರತಿಯೊಂದು ನಾನು ಮಾರ್ಕೆಟಿಂಗ್ ಇದನ್ನು ಮಾಡಿಕೊಂಡು ಅಲ್ಲಿಂದ ನನಗೆ ಎಷ್ಟಾಗುತ್ತೋ ಅಷ್ಟು ಲಾಭ ಮಾಡೋಕೆ ಬರುತ್ತೆ. ಆದ್ರೆ ನಮ್ಮ ರೈತರಿಗೆ ಯಾವುದೇ ರೀತಿಯಿಂದ ಬೇರೆದವ್ರ ಕಡೆಯಿಂದ ಈಗ 100 ರೂಪಾಯಿ ಮಾರ್ಕೆಟ್ನಾಗ APMC ಇದ್ರೆ 10 ರೂಪಾಯಿ ಕೊಟ್ಟು ತೊಗೊಂಡು ಹೋಗಿ ತಾವು ಅದ್ರಾಗ 90% ತೊಗೋತಾರಲ್ಲ, ಅದು ಆ ರೀತಿ ಮೋಸ ಆಗಕ್ಕೆ ನಾನು ಬಿಡಂಗಿಲ್ಲ. 100 ರೂಪಾಯಿಗೆ 100 ರೂಪಾಯಿ ನನ್ನ ರೈತರಿಗೆ ಲಾಭ ಆಗ್ಬೇಕು, ನನಗೆ ಮತ್ತು ವಿದೇಶದಿಂದ ನನಗೆ ಹೆಚ್ಚಿಂದ ಎಷ್ಟಾಗುತ್ತೋ ಅಷ್ಟು ಲಾಭ ಆಗಲಿ ಅಂತ. ಇದು ಹೆಂಗೈತಿ ನನ್ನ ಉಪಾಯ?
ಹಾ, ಇದು ಬಹಳ ಚಲೋ ಐತಿ. ನಮ್ಮ ರೈತರು ಉದ್ಧಾರ ಆಗ್ತಾರ, ನಾವು ಉದ್ಧಾರ ಆಗ್ತೀವಿ. ಯಾರಿಗೂ ಯಾವುದೇ ರೀತಿಲಿಂದನೂ ಏನೂ ಕೊರತೆ ಆಗಂಗಿಲ್ಲ. ಸರಿ, ಅಷ್ಟೇ ಮಾಡ ಹಂಗಿದ್ರೆ.
ಸೀತಾ, ರೈತರಿಗೆ ಎಲ್ಲ ಸಹಾಯ ಆಗಲಿ. ಈಗ ಎತ್ತು ದನ ಅವೆಲ್ಲ ಹಾಕಿ ಅವಾಗೆಲ್ಲ ಕುಂಟಿ ರಂಟಿ ಹೊಡಿತಿದ್ರಲ್ಲ, ಈಗ ಎತ್ತು ಅವೆಲ್ಲ ಸಿಗೋದು ಕಷ್ಟ. ರೈತರಿಗೆಲ್ಲ ಟ್ಯಾಕ್ಟ್ರಿ ತೊಗೊಂಡು ಹೊಡಿಸ್ಬೇಕಂದ್ರೆ ಅವರಿಗೆ ಕಷ್ಟ. ಅದಕ್ಕೆ ಈ ಎಲ್ಲ ರಂಟಿ ಕುಂಟಿ ಹೊಡೆಯೋದು ಎಲ್ಲ ಇದ್ರ ವ್ಯವಸ್ಥೆ ನಾನು ಮಾಡ್ಕೊಡಕತ್ತೀನಿ. ಯಾಕಂದ್ರೆ ಇನ್ನೂ ಅವ್ರ ಕೈಯಾಗ ರೊಕ್ಕಿಲ್ಲಲ್ಲ ಪಾಪ. ಈಗ ಸಾಲದ ಸುಳಿ ಒಳಗೆ ಸಿಕ್ಕೊಂಡು ಈಗ ನಾವೆಲ್ಲ ಕೊಟ್ಟಿವಿ ಅಂದ್ರೂ ಅವ್ರಿಗೆ ದುಡಿದು ಒಂದ್ಸಲನಾದ್ರೂ ಅವ್ರ ಕೈ ರೊಕ್ಕ ಬಂದ್ರೆ ಮುಂದಿನ ಸಲಕ್ಕೆ ಬಾಡಿಗೆ ಕೊಟ್ಟಾದ್ರೂ ನಡೆಸೋಷ್ಟು ಶಕ್ತಿ ಇರುತ್ತೆ. ಆದ್ರೆ ಅವ್ರ ಕೈ ಏನೂ ಇಲ್ಲ, ಒಮ್ಮಕ್ಳೆ ನೀವು ಬಾಡಿಗೆ ಕೊಟ್ಟು ಇದು ಮಾಡೋ ಅಂದ್ರೆ ಆಗಲ್ಲ. ಅದಕ್ಕೆ ನಾನೇ ಒಂದು ಪ್ಲಾನ್ ಮಾಡೀನಿ, ಎಲ್ಲರ ಹೊಲಕ್ಕೂ ರಂಟಿ ಹೊಡೆಯೋದು, ಕುಂಟಿ ಹೊಡೆಯೋದು, ಅವಕ್ಕೆ ಏನೇನು ವ್ಯವಸ್ಥೆ ಬೇಕು, ಹೊಲ ಒಟ್ಟು ಉಳುಮಿಗೆ ಏನೇನು ದಾರಿ ಬೇಕು ಅದನ್ನ ನಾನು ಮಾಡ್ಕೊಡಕತ್ತೀನಿ ನೋಡು.
ಹೌದು ರಾಮು, ಭಾಳ ಚಲೋ ಕೆಲಸ ಮಾಡಿದಿ. ಹೊಲನು ನೋಡು ಎಷ್ಟು ಹಂಗ ಬಂಗಾರ ಬಂಗಾರ ಇದ್ದಂಗ ಐತಿ. ಒಂದ್ ಕಳ್ಳಿಲ್ಲ, ಒಂದ್ ಏನೇನಿಲ್ಲ. ಎಷ್ಟು ಚಲೋ ಹೊಲದಾಗ ಉತ್ಪನ್ನ ಭಾರಿ ಚಲೋ ಬರುತ್ತೆ. ಆಯ್ತು, ರೈತರಿಗೆ ಒಳ್ಳೇದಾದ್ರೆ ಸಾಕು.
ಇದೆಲ್ಲ ಹೊಡೆದೈತೆ ನೋಡು, ರಂಟಿ ಕುಂಟಿ ಎಲ್ಲ ಮಾಡೈತೆ ನೋಡು ಸೀತಾ. ಇದು ಹೆಂಗೆ ಕಾಣತೈತಿ ಹೊಲ ನಿನಗೆ?
ಹಾ, ಎಲ್ಲ ರೆಡಿ ಆಗೈತೆ ಈಗ ಬಿತ್ತಕ. ಭಾರಿ ಚಲೋ ಆಗೈತಿ ನೋಡು, ಮಣ್ಣೆಲ್ಲ ಎಷ್ಟು ಸ್ಮೂತ್ ಆಗೈತಿ. ಈಗೇನು ನೀರ್ ಹಾಸಿ ಬೀಜ ಹಾಕ್ಬೇಕಾ?
ಏನಪ್ಪ ನನಗೂ ಅಷ್ಟು ಗೊತ್ತಿಲ್ಲ. ರೈತರು ಏನು ಮಾಡ್ಕೊಡು ಅಂದ್ರೆ ಮಾಡ್ಕೊಟ್ಟಿನಿ. ಅದೆಲ್ಲ ರೈತರಿಗೆ ಗೊತ್ತು, ಅವ್ರು ಯಾವ ಬೀಜ ಹಾಕ್ತಾರೆ, ಬೀಜ ಕೇಳ್ಯಾರ ಯಾವ್ಯಾವ ಬೀಜಕ್ಕೆ ಏನೇನಂತಂದು ಅದನ್ನ ನೀ ಹೇಳಿದಿಲ್ಲ. ಆ ಟೈಪ್ ಮಾಡೋದಂದ್ರೆ ಈಗ ಇವರಿಗೆ ಕರೆಸ್ತೀನಿ. ಹೊಲದ ಇವ್ರು ಯಾವ ಹೊಲದಾಗ ಮಣ್ಣಿನ ಇದಕ್ಕೆ ಯಾವ ಬೆಳೆ ಬರುತ್ತೆ ಅಂತ ಚೆಕ್ ಮಾಡಿಸಿ ಅವ್ರಿಗೆ ಆ ಬೀಜ ಕೊಟ್ಬಿಡ್ತೀನಿ.
ಸರಿ ಬಾ ರಾಮು, ಮನೆಗೆ ಹೋಗಂಬ. ರಾಮು, ಈಗ ಹೆಂಗೋ 3 ತಿಂಗಳಾಗೈತಿ. ನಮ್ಮೂ ಎಲ್ಲ ನಾವೇನ್ ಅನ್ಕೊಂಡಿದ್ವಿ ಎಲ್ಲಾನು ಆಗೋತು. ಈಗ ಅತ್ತಿಯರ್ ನೆಬಸಿ ಎಲ್ಲ ನಿಜಾಂಶ ಹೇಳಿದ್ರ ಏನಂತಾರ ಏನೋ ಭಯ ಒಂದ್ ಐತೆ, ಆದ್ರೆ ಧೈರ್ಯ ಮಾಡಿ ಹೇಳೋಣ.
ಹಾಂ ಆಯ್ತು ತಗೋ ಸೀತಾ, ನಾವೇನೇನು ಲುಕ್ಷೇನ್ ಮಾಡಿಲ್ಲ, ಕಳೆದಿಲ್ಲ, ಏನೂ ಮಾಡಿಲ್ಲ. ನಮ್ಮ ಅವ್ವ ಮಾಡಿದ್ಕಿಂತ 3 ಪಟ್ಟಲ್ಲ 10 ಪಟ್ಟು ಆಸ್ತಿ ಮಾಡೀವಿ, ರೊಕ್ಕ ಮಾಡಿದ್ವಿ, ಜಾಸ್ತಿ ಮಾಡಿದ್ವಿ. ಆದ್ರೆ ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ಎಲ್ಲರಿಗೂ ಒಳ್ಳೇದು ಮಾಡ್ಕೊಂತಾನೆ ಮಾಡಿವಿ. ಆ ಪಾಠ ನಮ್ಮವ್ವ ಕಲ್ತಿದ್ರೆ ಇವತ್ತು ಹಿಂಗೆ ಮಾಡ್ತಿದ್ದಿಲ್ಲ. ಅದನ್ನು ನಾವು ಕಲಿಸ್ದಂಗೂ ಆಯಿತು. ಆಮೇಲೆ ಆಕೆ ಖುಷಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಮಾತ್ರ ನಾವು ಮಾಡಿದ್ದು ಒಳ್ಳೇದಂತ ನಮ್ಮ ಮನಸ್ಸಿಗೆ ತೃಪ್ತಿ ಐತಲ್ಲ, ಸಾಕು. ಹೇಳೋದು ನಡಿ ಹೋಗಿ, ಏನಾಗುತ್ತೆ ಆಗಲಿ. ಯವ್ವ ಯವ್ವ ಇದು ಇವ ನಿನಗೂ 3 ತಿಂಗಳಿಂದ ಹಾಸಿಗೆ ಮ್ಯಾಗ ಮಕ್ಕೊಂಡು ಬ್ಯಾಸರ ಆಗ್ಬಿಟ್ಟೈತಲ್ಲ.
ಯಪ್ಪ ರಾಮು, ಬಂದೇನಪ್ಪ. ಏನ ಯಪ್ಪ ಬ್ಯಾಡದ, 3 ತಿಂಗಳಿಂದ ಇದು ಒಂದ ರೂಮು, ಇದು ಒಂದು ಕಿಟಕಿ, ಇದು ಒಂದ ಹಾಸಿ, ಇದನ್ನೇ ನೋಡ್ಬೇಕು. ಬೆಳಕ ಆಟ ಬೆಳಕು. ಇಷ್ಟು ಸ್ವಚ್ಛಂದ ಅಡ್ಡಾಡಾಕಿ ದೇವ್ರು ಕಾಲು ಮುರಿದು ನಡ ಮುರಿದು 3 ತಿಂಗಳಾತಯಪ್ಪ. ಹಿಂಗ ಹಾಸಿ ಹಿಡಿದು ಮಕ್ಕೊಂಡಿನಿ, ಎದ್ದೇಳಕ್ಕಿಲ್ಲ ಅಡ್ಡಾಡಕ್ಕಿಲ್ಲ. ಏನ್ ಪಾಪ ಮಾಡಿದ್ನೋ ಏನ. ಯಾವಾಗ ಅಡ್ಡಾಡ್ತೀನ ಯಪ್ಪ ನಂಗಾಗೈತಿ. ಆ ಬದ್ಮಾಸ್ ಡಾಕ್ಟರ್ನ ಬಿಡಿಸಿ ಬೇರೆ ಯಾವನಾರ ಡಾಕ್ಟರ್ನ ಹೇಳಾರ ಹೇಳ ಯಪ್ಪ ಒಂಚೂರು. ಬೇರೆ ಡಾಕ್ಟರ್ ಹೇಳಿ ಚಲೋತಿ ಜಲ್ದಿ ಆರಾಮಾಗಿ ಅಡ್ಡಾಡ್ಬೇಕು, ಹಂಗಾರ ಮಾಡ ಯಪ್ಪ ಒಟ್ಟು. ಅತ್ತೀರ ಒಂಚೂರು ಹಂಗ ಮೆಲ್ಲಕ್ಕೆ ಎದ್ದು ಕುಂದರಿಲ್ಲ ಒಟ್ಟು. ಕುಂದರಿಲ್ಲ, ನಾ ಹೇಳ್ತೀನಿ ಕುಂದರಿ. ಯವ್ವ ನಡ ಅದೇನ ಅಳಗಾಡ್ಬಾರ್ದು ಅಂತಾರಲ್ಲ ಯವ್ವ, ಎಲುಬು ಕೂಡಲ್ಲ ವಯಸ್ಸಾಗೈತಿ ಅಂದ ಡಾಕ್ಟ್ರ್. ಅಲ್ಲ ನನಗೆ ಅಳಗಾಡಿದ್ರೆ ಅದು ಮತ್ತೆ ಒಟ್ಟು ಮುರ್ಕೊಂಡು ಹೋದ್ರೆ ಹೆಂಗ್ ಮಾಡ್ಬೇಕು? ಅಲ್ಲ ಒಂದ್ ವೇಳೆ ಕುಡಕತ್ತಿತ್ತಂದ್ರ ಈಗ ನಾ ಕುಂತ ಮತ್ತೆ ಬಿರುಕ್ ಬಿಡ್ತಂದ್ರ? ಇಲ್ಲಿಲ್ಲ ಏನಾಗಲ್ಲ, ಸ್ವಲ್ಪ ಎದ್ದು ಕುಂದರಿ. ಯಪ್ಪ 3 ತಿಂಗಳಿಂದ ಹಿಂಗ ಬಿದ್ಕೊಂಡು ಬಿದ್ಕೊಂಡು ನಡ ಅನ್ನೋದು ಸಟ್ಟಕೊಂಡು ಹೋಗ್ಬಿಟ್ಟೈತೆ. ಈ ಕುಂತ್ರ ಯಪ್ಪ ಜೀವ ಬಂದಂಗತ್ ನೋಡು. ಯವ್ವ ನಡ ಹೆಂಗಾಗಿತ್ತ ಯವ್ವ ನಡ. ಕುಂತಲ್ಲ ನಾನು ಏನೋ ನೋವು ಆಗ್ಲಿಲ್ಲ ಬಿಡು ಸೀತಾ. ಕುಂದ್ರಕ್ ಬಂದೈತೆ ಹಂಗಿದ್ರ ಅಂದ್ರೆ ಕುಡಿಯತ್ ನಾನು ಎಲುಬು. ಹಾ ಆರಾಮ ಏನು ಸ್ವಲ್ಪ.
ಇವ ಒಂಚೂರು ಕೈ ಹಿಡ್ಕೊಂಡು ಮೆಲ್ಲಕ್ಕಿಳಿ, ಕಾಲು ಎರಡು ಕಾಲು ಮೆಲ್ಲಕ್ಕೆ ಕೆಳಗಿಟ್ಟು ಇಳಿ.
ಯಪ್ಪ ರಾಮು ಬ್ಯಾ ಬಿಡು ಯಪ್ಪ. ಅಲ್ಲ ಅವರು ಇನ್ನ ರೆಸ್ಟ್ ತಗೊಂಡ್ರೆ ಆಕಸ್ಮಿಕ ನನ್ನ ಕಾಲಿಟ್ಟು ಎಲ್ಲ ಮೋಸ್ಟು ಹಂಗ ಬಳ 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 ಅಲ್ಲೇ ಉಚ್ಚಿಬಿಟ್ಟು ಅಂದ್ರೆ ಏನ್ ಮಾಡ್ಬೇಕು? ಕಾಲೆಲ್ಲ ಮತ್ತೆ ಪೂರ್ತಿ ಕೆಟ್ಬಿಟ್ರೆ?
ಯವ್ವ ಏನಾಗಲ್ಲ, ಕೆಳಗಿಳಿ.
ಹಾ ರಾಮು ನನಗೆ ನಿಂದ್ರಕ್ ಬಂತು, ನನಗೆ ನಿಂದ್ರಕ್ ಬಂತು. ತಡಿ ಒಂಚೂರು ಅಡ್ಡಾಡಿ ನೋಡ್ತೀನಿ. ರಾಮು ನನಗೆ ಅಡ್ಡಾಡಕ್ ಬರಕತ್ತೈತಿ, ಸೀತಾ ನನಗೆ ಅಡ್ಡಾಡಕ್ ಬರಕತ್ತೈತಿ. ಯವ್ವ ನಾನು ಅಡ್ಡಾಡ್ತೀನಿ. ಯವ್ವ ಎಷ್ಟು ದಿವಸ ಹಾಸಿಗೆ ಮ್ಯಾಗ ಮಕ್ಕೊಂಡು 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 ಬೆನ್ನು ಕಾಲು ಎಲ್ಲ ಉರಿತಿದ್ವು ಯವ್ವ. ಈ ಬಿಸಿಲಿಗೆ ಸಾಕದಂಗ ಆಕಿತ್ತು ಯವ್ವ. ಹೆಂಗೋ ಈಗ ನಡ್ಯಾಕತ್ತೀನಿ, ಆರಾಮದ್ನವ ಯವ್ವ, ನಾನು ಆರಾಮದ್ನವ ಯವ್ವ.
ಯವ್ವ ನೀನು ಆರಾಮದಲ್ಲ? ಎಲ್ಲ ಮನೆಯೆಲ್ಲ ಅಡ್ಡಾಡು, ಆಮೇಲೆ ಊರಾಗೆಲ್ಲ ಒಂದು ರೌಂಡ್ ಕರ್ಕೊಂಡು ಹೋಗ್ತೀನಿ ಬಾ. ನಾನು ಸೀತಾ ನೀ ಏನು 3 ತಿಂಗಳು ಆರಾಮಿಲ್ಲ ಮಕ್ಕೊಂಡಿದ್ದಿಲ್ಲ, ನಾವು ಹೆಂಗೆ ಎಷ್ಟು ಚಂದ ನಿನ್ನ ಎಲ್ಲ ಇದನ್ನ ನಿಭಾಯಿಸಿವಿ ಅನ್ನೋದನ್ನ ನೀನು ನಿನ್ನ ಕಣ್ ತುಂಬ ನೋಡ್ಬಾ.
ಹೌದಾ? ಅಲ್ಲ ಮತ್ತ ಆಸ್ತಿ ದಾನ ಪಾನ ಅಂತ ಮಾಡಿ ಕಳೆದಿರೋದಿರಲ್ಲ?
ಯವ್ವ ನಿಂದು ಒಂದು ಪಟ್ಟ ಆಸ್ತಿ ಇದ್ರೆ ಅದಕ್ಕೆ 10 ಪಟ್ಟ ಆಸ್ತಿ ಮಾಡೀವಿ ಬಾ, ನೋಡಿ ನೀನ ಖುಷಿ ಪಡ್ಬಾ.
ಏನ ಹೌದಾ? ಇದೆಲ್ಲ ಯಾರು ಮಾಡಿದ್ದು?
ಇದೆಲ್ಲ ನಿನ್ನ ಸೊಸಿ ಸೀತಾ ಮಾಡಿದ್ದು. ನೋಡ್ಬಾ, ನೀನ ನೋಡು ಖುಷಿ ಪಡ್ಬಾ. ಜನರು ನಿನ್ನ ಎಷ್ಟು ಹಾಡಿ ಕೊಂಡಾಡಿ ಹೊಗಳ್ತಾರ. ನೀನ್ ಏನಾರ ಈಗ ಊರಾಗ ಅಲ್ಲಿಲ್ಲೆಲ್ಲ ಹೋದ್ರ ನಿನ್ನ ತಲೆ ಮೇಲೆ ಹೊತ್ತುಕೊಂಡು ಬೆರೀತಾರ, ಹಂಗ ಮಾಡಾಳ ಬಾ.
ಏನ ಹೌದಾ? ಹೋಗ ನಡಿ.
ಸೀತಾ, ರಾಮು, ಐ ಅವು ಎದ್ದಾಳ. ಯವ್ವ ಆರಾಮಾಗಿಯಾ? ಈಗ ಆರಾಮದೇ ನೀನ?
ಹ್ಞೂನಪ್ಪ ಆರಾಮಾಗೇನಿ. ಅಡ್ಡಾಡಕತ್ತೀನಿ ನೋಡ್ಲಾ ಇಲ್ಲಿ.
ಅಣ್ಣ ಅತ್ತಿಗೆ ಹೆಂಗದಾರ? ಏನಾತು?
ಹೌದ್ರಿ ಮಾವಾರ, ಅಕ್ಕರ ಹೆಂಗದಾರಿ? ಆರಾಮದಾಳಿಲ್ರಿ? ಯಾಕ ಸೀತಾ, ರಾಮು, ಮಂಜು, ಏನಾತ್ಲ? ರತ್ನ ಏನಾರ ಆಗೈತೇನ? ಆರಾಮದಾಳಿಲ್ಲ, ಏನಾತ?
ಯವ್ವ ನಿನಗ ಮತ್ತ ಸೀತಾಗ ರಾಮುಗ ಎಲ್ಲರಿಗೂ ಹೇಳ್ಬೇಕಂತ ಹಂಗ ಓಡಿ ಓಡಿ ಬಂದೀನಿ. ಅಲ್ಲಿ ಮೀನಾಕ್ಷಿ, ಆಮೇಲೆ ಮಹೇಶ, ಆಮೇಲೆ ಈತ ಅವ್ರವ್ರು ಅವ್ರನ್ನೆಲ್ಲ ಹಾಸ್ಪಿಟ್ಲಾಗ ಬಿಟ್ಟು ಹಂಗ ಓಡಿ ಬಂದೀನಿ. ಯವ್ವ ನೀನು ಅಜ್ಜಿ ಆದ್ವಿ.
ಏನ ನಾನು ಅಜ್ಜಿ ಅನ್ಯ? ಯಾ ಪಾಪುಲ ಗಂಡ ಹುಟ್ಟಿರ್ಬೇಕು ನನಗೆ.
ಹೆಣಗಣ್ಣಲ್ಲ ನೋಡು, ನಾ ಹೇಳತ್ ನಾನು.
ಹ್ಞೂ ಬೇಯವ್ವ, ನೀನು ಆಸೆ ಪಟ್ಟಂಗ ಗಂಡು ಮೊಮ್ಮಗುನ ಆಗ್ಯಾನ ನೋಡು.
ಹೌದಾ, ಗಂಡ ಮೊಮ್ಮಗಾಗೈತೆ. ಯವ್ವ ಯವ್ವ, ನಾನು ಹಾಸಿಗೆ ಬಿಟ್ಟಿದ್ದೀನಿ, ಏನ್ ಖುಷಿ ಸುದ್ದಿ ಕೊಟ್ಬಿಟ್ಲ ಯವ್ವ. ಹಿಂಗ ಒಂದ್ರ ಮ್ಯಾಗ ಒಂದು ಖುಷಿ ಸುದ್ದಿ ಬರ್ಲಪ್ಪ ಯಪ್ಪ, ಒಳ್ಳೇದಾತ್ ಬಿಡಪ್ಪ ಯಪ್ಪ. ಹೆಂಗ ಆರಾಮೈತಾ ನನ್ನ ಮೊಮ್ಮಗು? ಎಲ್ಲ ಮೀನಾಕ್ಷಿ ಆರಾಮದಾಳ? ನೋಡೋಣ ನಡೀಲ, ಹೋಗೋಣ.
ಹಾ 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 ತಡಿ ತಡಿ ಯವ್ವ, ಇನ್ನೂ ಒಂದು ಖುಷಿ ಸುದ್ದಿ ಐತಿ, ಅದನ್ನೇ ಹೇಳ್ತೀನಿ ತಡಿ.
ಮಾವರ, ಇನ್ನೂ ಒಂದು ಖುಷಿ ಸುದ್ದಿ ರೀ, ಏನ್ರಿ ಅದು?
ಅದು ರತ್ನನ್ನ ಕರ್ಕೊಂಡು ಹೋದ್ವಲ್ಲವ, ಹೋದಾಗ ಆಕಿ ಮೀನಾಕ್ಷಿ ಯಾಕೋ ಒಮ್ಮೆ ಮಕ್ಳಿಗೆ ಅಲ್ಲಿ ತೆರಳಿ ತಿರುಗಿ ಬಿದ್ಬಿಟ್ಲವ. ಹಂಗ ಅಲ್ಲೇ ಡಾಕ್ಟರ್ ಕರ ತೋರಿಸಿದ್ವಲ್ಲ, ಅವ್ರು ಡಾಕ್ಟರ್ ಹೇಳಿದ್ರು ಇಲ್ರಿ ಇವರು ಪ್ರೆಗ್ನೆಂಟ್ ಅದಾರ್ರಿ ಅಂತಂದು. ಈಗ ಆಕಿನೂ ಪ್ರೆಗ್ನೆಂಟ್ ಅದಾಳ ಮೀನಾಕ್ಷಿ. ಏನ ಅತ್ತಿಗೆಮ್ಮನ ಮತ್ತೆ ಪ್ರೆಗ್ನೆಂಟ್ ಅದಾರ? ಯವ್ವ, ಈಗ ಒಂದ್ ಪಾಪು ಬಂತ, ನೆಕ್ಸ್ಟ್ ಇನ್ನೊಂದು ಪಾಪು ಬರುತ್ತೆ ಮನೆಗೆ ಹಂಗಿದ್ರೆ.
ಏನ್ರಿ, ಮೀನಾಕ್ಷಿ ಅಕ್ಕನ ಪ್ರೆಗ್ನೆಂಟ್ ಅದಳ? ಈಗ ಗಂಡ್ ಪಾಪು ಮತ್ತಿನ್ನೂ ಒಂದ್ ಪಾಪು. ಅವ್ವ, ನಮ್ಮನ್ ತುಂಬಾ ಮಕ್ಳು ಎಷ್ಟು ಚಂದ ಇರುತ್ತಲ್ಲ. ಯವ್ವ ಯವ್ವ, ದೇವರು ಕಣ್ಬಿಟ್ಕೊಟ್ಟ ಅನ್ಸುತ್ತೆ. ಭಾಗ್ಯದ ಬಾಗ್ಲನ ತೆಗಿತ್ ನಡಿಯತ್ತಾಗ. ಒಂದ್ ಗಂಡು ಮಗು ಮೊಮ್ಮಗು ಕಂಡೆ, ಈಗ ಇನ್ನ ಒಂದು ಯವ್ವ ಮೀನಾಕ್ಷಿನ ಹೊಟ್ಲದಳ ಅಂದ್ರೆ ಚಲೋ ಆತ್ ನಡಿಯತ್ತಾಗ. ನಡ್ ನಡಿ, ಹೋಗೋಣ ನಡ್ರಿ.
ಇವ ತಡಿವೆ, ಫಸ್ಟ್ ನಾವು ಎಲ್ಲ ಏನೇನ್ ಮಾಡಿವಿಲ್ಲ ನೋಡ್ಕೊಂಡು ಲಾಸ್ಟಿಗೆ ಹಂಗ ಹಾಸ್ಪಿಟ್ಲಿಗೆ ಹೋಗೋಣ ಅಂತ. ಏನ್ ಹಂಗ ಸುಮ್ಮನೆ ಫಸ್ಟಿಗೆ ಹಾಸ್ಪಿಟ್ಲಿಗೆ ಹೋಗೋದು ಬೇಡ ತಡಿ.
ಹೌದೌದು ನಡ್ಲ. ನಿಮ್ದು ನೋಡಿ ಏನೇನ್ ಮಾಡಿರಿ ಏನಂತ ನೋಡಿ ಆಮೇಲೆ ಹಾಸ್ಪಿಟ್ಲಿಗೆ ಹೋದ್ರೆ ಆರಾಮ್ ಒಂದ್ ಸ್ವಲ್ಪ ಹೊತ್ತು ನಿರ್ಮಲಾಗಿ ನನ್ನ ಮೊಮ್ಮಗನ ಎತ್ಕೊಂಡು ಆಟ ಆಡ್ಸ್ಕೊಂತ ಕುಂದಿರ್ಬೋದು ಹಂಗಿದ್ರೆ. ನಡಿ ಮಾವಾರ, ಏನಾರ ಮಾಡ್ಕೊಡ್ಲೇನ್ರಿ ಅಕ್ಕಗ ಬಿಸಿದು ಏನಾರ? ತಡ್ರಿ, ಏನಾರ ಬಾಕ್ಸ್ನಾಗ ಬಿಸಿ ಬಿಸಿದು ಏನಾರ ಮಾಡ್ಕೊಡ್ತೀನಿ, ಒಯ್ಯರ ಅಂತಳ್ರಿ.
ಬ್ಯಾಡ ಅಂತವ, ಈಗ ಏನೋ ಬ್ಯಾಡ ಅಂತ, ಇವತ್ತು ಒಂದ್ ದಿವಸ ಏನೋ ಬ್ಯಾಡ ಅನ್ನಕತ್ತಾರ. ಏನೋ ಬಾಟ್ಲಿ ಹಚ್ಚಾರಂತ, ಬೇಕಿದ್ರೆ ರಾತ್ರಿ ಮೇಲೆ ಒಂಚೂರು ಏನಾರ ಸಜ್ಜಕ ಅದನ್ನ ಕೊಡಿರಿ ಅಂತ ಅಂದಾರ. ಸ್ವಲ್ಪ ಆಕಿಗೆ ಸ್ವಲ್ಪ ತ್ರಾಸ ಆಗಿದ್ದಕ್ಕೆ ಬಾಟ್ಲಿ ಹಚ್ಚಾರ, ಈಗ ಅನ್ಕತ್ ಏನೋ ಕೊಡ್ಬೇಡ್ರಿ ಅಂತ ಹೇಳ್ಯಾರ. ಈಗೇನ್ ಬ್ಯಾಡ ತಗೋ, ನೀವು ಆರಾಮ ಎಲ್ಲೆಲ್ಲ ಹೋಗ್ಬೇಕಂತಾರಲ್ಲ ಹೋಗಿ ಹಾಸ್ಪಿಟ್ಲಿಗೆ ಹೋಗ್ರಿ, ಅಲ್ಲಿ ಮಾತಾಡ್ಸ್ಕೊಂಬರ್ರಿ, ಆಮೇಲೆ ಆರಾಮ ಏನಾರ ಮಾಡಿರಂತ.
ಅಷ್ಟ ಇಲ್ಲ ತಗೋರಿ ಮಾವಾರ. ಬರೀ ಅತ್ತೀರ ಹೋಗಂಬರಿ. ಇದೇನಿಲ್ಲ ಇದು, ಇಲ್ಲೆಲ್ಲ ಕರ್ಕೊಂಬಂದಿ ನಮ್ಮನ್ನ? ಇದು ಯಾವ ಜಾಗ ಇದು?
ಯವ್ವ, ಇದು ನಿನ್ನ ಹೆಸರಿನ ಮೇಲೆ ಒಂದು ವೃದ್ಧಾಶ್ರಮ ತೆಗ್ದೀವಿ. ಇಲ್ಲಿ ಎಲ್ಲ ವಯಸ್ಸಾದ ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲರಿಗೂ ಬ್ಯಾಸರಾಗಿ ಮನ್ಯಾಗ ಕಿಟಿ ಕಿಟಿ ಕೊಟ್ಟು ಎಲ್ಲರೂ ಅವ್ರನ್ನ ಮನೆ ಬಿಟ್ಟು ಹೊರಗೆ ಹಾಕಿರ್ತಾರಲ್ಲ, ಪಾಪ ಅವ್ರು ಯಾರು ಆಶ್ರಯ ಬಿಡ್ಕೊಂಡು ಹೋಗ್ಬೇಕು ಹೇಳು, ಅವ್ರಿಗೆ ಯಾರು ಅನ್ನ ಅದನ್ನೆಲ್ಲ ನೀಡ್ಬೇಕು. ಅದಕ್ಕೆ ನಿನ್ನ ಹೆಸರಿನ ಮೇಲೆ ನಿನ್ನ ಹೆಸರಿಟ್ಟು ನಾನು ಎಲ್ಲ ಕೆಲಸ ಮುಂದೆ ಮಾಡಿ ನೋಡ್ಯವ. ಅಮ್ಮ ಅನಾಥಾಶ್ರಮ ಅಂತಂದು. ನಿನ್ನ ಅಮ್ಮ ಅಂದ್ರೆ ನಿನ್ನ ಹೆಸರಿಟ್ಟಿಲ್ಲ, ಯಾಕಂದ್ರೆ ನಿನ್ನ ಹೆಸರು ಒಂದು ಕರ್ದಂಗೆ ಆಗತ್ತೆ, ಅಮ್ಮ ಅಂದ್ರೆ ನಮ್ಮಮ್ಮನ ಕರ್ದಂಗೆ ಆಗತ್ತೆ. ಅದಕ್ಕೆ ಹಂಗಂತೇಳಿ ಇಲ್ಲಿ ವೃದ್ಧಾಶ್ರಮ ತೆಗ್ದೀನಿ.
ಅತ್ತೀರ ಹೆಂಗೈತ್ರಿ? ಎಲ್ಲ ವಯಸ್ಸಾದವರು ಎಷ್ಟು ಖುಷಿಯಿಂದ ಅದಾರ ಗೊತ್ತೇನ್ರಿ? ನಿಮ್ಮನ್ನ ಎಷ್ಟು ನೆನೆಸಿ ಹಾಡಿ ಹೊಗಳ್ತಾರ ಗೊತ್ತಾ? ನಿಮ್ಮನ್ನಂತೂ ಯಾವಾಗ ನೋಡ್ತೀವಿ ಅಂತ ಕಾಯಕತ್ತಾರ ಗೊತ್ತೇನ್ರಿ? ಅಲ್ಲಲ್ಲ, ಏನಾರ ರೊಕ್ಕ ಬರುತ್ತಾ, ಅಷ್ಟ್ ಮಾಡಿನಿ ಇಷ್ಟ್ ಮಾಡಿನಿ ಅಂತಿದಿ, ಇದೇನ ರೊಕ್ಕ ಬರುತ್ತಾ? ಇದೆಲ್ಲ ರೊಕ್ಕ ಇದು ಉಲ್ಟಾ ಖರ್ಚಾಗತ್ತಿದೆ. ಇಷ್ಟು ಬಿಲ್ಡಿಂಗ್ ಕಟ್ಸಿದಿ, ಇಷ್ಟಕ್ಕೊಂದ ಮಂದಿ ಅದಾರ, ಇವರಿಗೆ ಊಟ ಬಟ್ಟಿ ಅದೆಲ್ಲ ಅಂದ್ರೆ ಸ್ವಲ್ಪ ಖರ್ಚು ಬರ್ತಲ್ಲ. ಇದ್ನ್ಯಾಕ್ ಮಾಡಕ್ ಹೋಗಿದ್ದಿ? ಯಾರ ಹೆಂಗ ಹಾಕೊಂಡು ಬಿದ್ದು ಹೋಗಿದ್ರ ಅತ್ತಾಗ. ನಿನಗೆ ಯಾಕೆ ಬೇಕು ಊರು ಬರಿ ಹೋಗಲ, ನನಗೇನಿದೇನು ಖುಷಿ ಅನಿಸ್ಲಿಲ್ಲ ಸುಂಬಿಡು.
ಇವ ಒಳ ಬಾ, ಒಳ ಬಾ, ಅವ್ರು ನೋಡು ಮಕ ನೋಡು, ಅವ್ರ ಮುಖದೊಳಗೆ ಖುಷಿ ನೋಡಿದ್ರೆ ನಿನಗೆ ಅವಾಗ ಸಾರ್ಥಕತೆ ಅನ್ಸುತ್ತೆ ಬಾ. ಇವ ನೋಡು ಎಷ್ಟು ಖುಷಿ ಅಂತ ಊಟ ಮಾಡಾಕತ್ತಾರ. ಅವ್ರ ಮುಖದೊಳಗ ನಿನ್ನೊಂದು ನೆನಪು, ನಿನ್ನೊಂದು ಅನ್ನ ಹಾಕಿ ಅನ್ನೋ ಋಣ, ನಿನ್ನ ಮ್ಯಾಗಿನ ಒಂದು ಖುಷಿ ಹೆಂಗೈತೆ ಗೊತ್ತೇನ? ಮನೆಯೊಳಗೆ ಯಾರೂ ನಮ್ಮನ್ನು ಒಂದು ತುತ್ತು ಕೂಳ್ ಹಾಕೋ ಸಲುವಾಗಿ ನಮ್ಮನ್ನು ಹೊರಗೆ ಹಾಕ್ಯಾರ, ಇವ್ರು ನಮ್ಗೆ ಅನ್ನ ಬಟ್ಟೆ ಹಾಕಿ ನಮ್ಮನ್ನು ಸಲುವಾಕತ್ತಾರ. ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತಂದು ಹರಿಸಿ ಹರಿಸಿ ನಿನ್ಗೆ ಒಂದೊಂದು ತುತ್ತು ಊಟ ಮಾಡಿ ದಿನಾನು ನಿನಗೋಸ್ಕರನೇ ಅವ್ರೊಂದು ಏನಂತಾರಲ್ಲ, ದೇವ್ರು ನೆನೆಸ್ತಾರೋ ಇಲ್ಲೋ ಗೊತ್ತಿಲ್ಲ, ನಿನ್ ನೆನೆಸ್ತಾರ ಗೊತ್ತಾ? ಮತ್ತೆ ಅವ್ರ ಆಶೀರ್ವಾದದಿಂದನೇ ನೀನು ಇವತ್ತು ಇಷ್ಟು ಜಲ್ದಿ ಆರಾಮಾಗಿ ಗೊತ್ತೇನ?
ಹೌದ್ರಿ ಅತ್ತೀರ, ವಯಸ್ಸಾದ ಕಾಲಕ್ಕ ಮಕ್ಕಳ ಆಸರೆ ಆಗ್ಬೇಕು. ಆದ್ರ ಮಕ್ಕಳ ಹೊರಗೆ ಹಾಕಿದ್ರ ಅವ್ರ ಮನಸ್ಸು ಎಷ್ಟು ನೊಂದ್ಕೊಂಡಿರುತ್ತೆ, ಅವ್ರು ಎಷ್ಟು ನೋವು ಅನುಭವಿಸಿರ್ತಾರ ಅವ್ರಿಗೆ ಗೊತ್ತು. ಅವರು ಇವತ್ತು ನೀವು ಆಸರೆ ಕೊಟ್ರಂದ್ರೆ ಇವತ್ತು ನೋಡ್ರಿ ನಿಮ್ಮನ್ನ ಎಷ್ಟು ಇದು ಮಾಡ್ತಾರ. ನೋಡ್ರಿ ಅತ್ತೀರ, ನಿಮ್ಮ ಮನಸ್ಸಿಗೆ ಹೆಂಗ ಅನ್ಸತ್ತೆ ಹೇಳ್ರಿ. ಆಯ್ತು ಬಿಡಪ್ಪ. ಹಾ ಬರ್ರಿ, ಏನೇನ್ ಮಾಡ್ರಿ ಮುಂದೆ ನೋಡೋಣ ಬರ್ರಿ. ಅತ್ತೀರ, ಇದು ಗಾರ್ಮೆಂಟ್ಸ್ ರೀ. ಗಾರ್ಮೆಂಟ್ ದೊಡ್ಡ ಫ್ಯಾಕ್ಟ್ರಿ ಮಾಡಿ ನೋಡ್ರಿ. ಇಲ್ಲಿ ಬರೀ ಹೆಣ್ಮಕ್ಳಿಗೆ ಕೆಲಸ ಕೊಡೋದ್ರಿ. ನಾವಿಲ್ಲಿ ರೆಡಿಮೇಡ್ ಬಟ್ಟೆ ಬರ್ತಾವಲ್ಲ, ಈಗ ಸಿಟಿ ಒಳಗೆಲ್ಲ ರೆಡಿಮೇಡ್ ಟಾಪು, ಚೂಡಿ, ಪ್ಯಾಂಟು, ಲೆಗ್ಗಿನ್ಸು, ಆಮೇಲೆ ಜೀನ್ಸ್ ಪ್ಯಾಂಟು ಇಂಥವೆಲ್ಲ ಬರ್ತಾವಲ್ರಿ, ಅವನ್ನ ಇಲ್ಲೇ ರೆಡಿ ಮಾಡೋದು ನೋಡ್ರಿ. ಗಾರ್ಮೆಂಟ್ಸ್ ಇದು ದೊಡ್ಡ ಕಂಪ್ನಿ ಆಗೈತ್ರಿ ನಮ್ದು. ಇದ್ರಾಗ ಜಗ್ಗಿ ರೊಕ್ಕ ಬರತ್ರಿ, ಲಕ್ಷಾಂತರ ರೂಪಾಯಿ ಬರುತ್ತೆ. ಅಷ್ಟು ಕೈ ತುಂಬ ರೊಕ್ಕ ಬರುತ್ತೆ. ಎಲ್ಲ ಆಳು ಪಾಳು ಎಲ್ಲ ಕೊಟ್ಟು ಮತ್ತೆ ನಮಗೆ ಭಾಳ ಉಳಿತೈತೆ ನೋಡ್ರಿ.
ಇವ ಇದೆಲ್ಲ ಸೀತನ ನಡ್ಸೋದು ನೋಡು. ಇದು ಒಂದು ಫ್ಯಾಕ್ಟ್ರಿ, ಇನ್ನೂ ಒಂದು ಫ್ಯಾಕ್ಟ್ರಿ ಐತೆ. ಬಾ ಇಲ್ಲಿ, ಆಕಿ ಎಲ್ಲ ಜಿಗ್ಗಿ ಮಾಡ್ಸ್ಯಾಳ, ಆಕೆಲ್ಲ ದೊಡ್ಡ ಜಿಗ್ಗಿ ದುಡ್ದಾಳ. ಎಷ್ಟು ಕಷ್ಟಪಟ್ಟ ಗೊತ್ತಾ ಈ ಗಾರ್ಮೆಂಟ್ಸ್ ಸಲುವಾಗಿ? ಎಷ್ಟು ಮಂದಿ ಕೆಲಸದಾರ ನೋಡು, ಎಷ್ಟು ಸಾಧನೆ ಮಾಡ್ಯಾಳ ನೋಡು ನೀನ ನಿನ್ ಸೊಸಿ.
ಯವ್ವ ಯವ್ವ, ನೋಡಿದ್ರೆ ಕಣ್ ತಿರುಗುತ್ತಲ್ಲ ಯವ್ವ ಸೀತಾ. ಎಷ್ಟು ಜನ ಕೆಲಸದಾರ, ಎಷ್ಟು ದೊಡ್ಡದೈತಿ, ಎಷ್ಟು ಕೆಲಸ ನಡೆಯಕತ್ತ, ಹಂಗ ಚಕ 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 ಅಂತ ಕೆಲಸ ಮಾಡಕತ್ತಾರ. ಯವ್ವ, ಈ ಏನು ಯವ್ವ, ಇಲ್ಲಿ ಬಂದ್ರೆ ಮೈಯ ಜುಮ್ ಅನ್ನತ್ ನೋಡು. ನನ್ನ ಸೊಸಿ ಇಂಥ ಒಂದು ದೊಡ್ಡ ಫ್ಯಾಕ್ಟ್ರಿ ಓನರ್ ಮಾಡ್ಯಾಳ, ಇಷ್ಟು ಕಷ್ಟಪಟ್ಟಾಳ, ಇಷ್ಟಕ್ಕೊಂದು ರೊಕ್ಕ ದುಡಿತಾಳ, ಇಷ್ಟು ದೊಡ್ಡ ಕಂಪ್ನಿ ಮಾಡ್ಯಾಳ ಅಂದ್ರೆ ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತೇನೆ ಯವ್ವ. ನನಗೆ ಬಂಗಾರದಂತ ಸೊಸಿ ಸಿಕ್ಕಿ ಬಿಡವ, ಚಲೋ ಆತ್ ಬಿಡವ. ಬಾ, ಮತ್ತೇನ್ ಮಾಡಿ ತೋರ್ಸ್ಬಾರ ಯವ್ವ. ಅತ್ತೀರ, ಇದು ಏನಾರ ಇವಾಗ ನಮ್ಗೆ ಒಂದು ಯಾವುದೋ ಒಂದು ಕಂಪ್ನಿ ಆರ್ಡರ್ ಕೊಟ್ಟಿರ್ತಾರೆ. ಆ ಕಂಪ್ನಿ ಒಳಗ ಪ್ಯಾಕಿಂಗ್ ಇರುತ್ತೆ. ಈಗ ಟ್ಯಾಬ್ಲೆಟ್ ಇರುತ್ತೆ, ಮಸಾಲೆದು ಇರುತ್ತೆ, ಪಾಪಡು, ಉಪ್ಪಿನಕಾಯಿ, ಆ ಟೈಪ್ ಎಲ್ಲ ಏನೇನು ಪ್ಯಾಕಿಂಗ್ ಮಾಡೋವೆಲ್ಲ ಇರ್ತಾವಲ್ರಿ, ಅವನ್ನೆಲ್ಲ ಪ್ಯಾಕಿಂಗ್ ಮಾಡೋದು ಇದು ಒಂದು ಕಂಪ್ನಿ ರೀ. ಹೆಣ್ಮಕ್ಳು ಖಾಲಿ ಕುಂದ್ರಬಾರ್ದು, ಹೆಣ್ಮಕ್ಳಿಗೆ ಪಾಪ ಬಡವ್ರು ಇರ್ತಾರೆ, ಅಗತ್ಯಕ್ಕೆ ಇರುತ್ತೆ, ಕೆಲಸ ಇರುತ್ತೆ, ಪಗಾರದ ಅವಶ್ಯಕತೆ ಇರುತ್ತೆ. ಅವರು ಬಂದು ಇಲ್ಲಿ ಕೆಲಸ ಮಾಡ್ಬೋದ್ರಿ. ಅಂದ್ರೆ ಈಗ ಒಬ್ಬರಿಗೆ ಟೇಲರಿಂಗ್ ಬರಂಗಿಲ್ಲ, ಪಾಪ ವಯಸ್ಸಾಗಿರ್ತೈತಿ, ಇಲ್ಲಾಂದ್ರೆ ಒಬ್ಬರಿಗೆ ಕಲ್ತಿರಂಗಿಲ್ಲ, ಗೊತ್ತಿರಂಗಿಲ್ಲ, ಅಂಥವ್ರಿಗೆ ಇಲ್ಲಿ ಪ್ಯಾಕಿಂಗ್ ಮಾಡೋದು. ಏನೇ ಇರಲಿ ಅವು ಏನ ಬಟ್ಟೆ ಗಿಟ್ಟಿ, ಈಗ ಒಂದು ಕಂಪ್ನಿ ನಾವು ಆರ್ಡರ್ ತಗೋಬೇಕು. ಆ ಆರ್ಡರ್ ಒಳಗೆ ನಮ್ದು ಈ ಒಂದು ಪ್ರಾಡಕ್ಟ್ ನಮ್ಗೆ ಪ್ಯಾಕಿಂಗ್ ಮಾಡ್ಕೊಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಇಷ್ಟು ಅಂತ ಹೇಳ್ತಾರೆ ರೊಕ್ಕ. ಅದ್ ರೊಕ್ಕ ನಾವು ಇಸ್ಕೊಂಡು ನಮ್ಮ ಈ ಎಲ್ಲ ಇವ್ರ ಕಡೆಯಿಂದ ನಾವು ಪ್ಯಾಕ್ ಮಾಡಿ ಕಳಿಸ್ಬೇಕು. ನಮಗೆ ಇಷ್ಟು ರೊಕ್ಕ ಅಂತ ಬರುತ್ತೆ. ಆ ಟೈಪ್ ನೋಡ್ರಿ ಅತ್ತೀರ. ಇದು ಒಂದು ದೊಡ್ಡ ಫ್ಯಾಕ್ಟ್ರಿ ಇದು ಒಂದು. ಯವ್ವಾ, ಚಲೋ ಆತ್ ಬಿಡವ್ವ. ಹೌದು, ಇದಕ್ಕೆ ಎಷ್ಟು ರೊಕ್ಕ ಕೊಡ್ತಾರೆ ಅತ್ತೀರ? ಇದಕ್ಕೂ ಲಕ್ಷಾಂತರ ರೂಪಾಯಿ ಬರತ್ರಿ. ರೊಕ್ಕಕ್ಕೇನು ಚಿಂತೆ ಮಾಡಬೇಡ್ರಿ. ಮೊದಲ ನೀವು ಬರೀ ಎಲ್ಲ ನೋಡ್ ಬರ್ರಿ ಫಸ್ಟ್. ಹಾ, ನಡಿ ನಡಿ. ಅತ್ತೀರ, ಇಲ್ಲೇನೈತಲ್ರಿ, ಇದು ವರ್ಕಿಂಗ್ ರೀ. ಈಗ ನಾವು ಯಾವ್ದೋ ಒಂದು ಜೀನ್ಸ್ ಪ್ಯಾಂಟು ಅಥವಾ ಟೀ ಶರ್ಟು ಒಂದು ಯಾವ್ದೋ ಈಗ ಒಂದು ನಾವು ಈ ಡ್ರೆಸ್ ಹಾಕೊಂಡ್ನೆಲ್ಲ, ಮುಂದೆ ಟಾಪಿಗೆ ಒಂದು ನಾವು ಡಿಸೈನ್ ಹಾಕೋಬೇಕಿರ್ತೈತಿ. ಕಂಪ್ಯೂಟರ್ನೊಳಗೆ ಡಿಸೈನ್ ಪ್ರಿಂಟ್ ಮಾಡಿ ಆ ಏನು ಡಿಸೈನಿಗೆ ಇಲ್ಲಿ ಇವರು ವರ್ಕ್ ಹಾಕ್ತಾರೆ. ಕಂಪ್ಯೂಟರ್ ವರ್ಕ್ನ ಡಿಸೈನ್ ಹಾಕೊಡೋರು ಒಂದಿಷ್ಟು ಮಂದಿ, ಅದಕ್ಕೆ ವರ್ಕ್ ಮಾಡೋರು ಒಂದಿಷ್ಟು ಮಂದಿ. ಇದು ಒಂದು ಫ್ಯಾಕ್ಟ್ರಿ ನೋಡ್ರಿ ಅತ್ತೀರ. ಇದು ಹೆಂಗೈತ್ರಿ? ಯವ್ವ ಯವ್ವ, ಎಷ್ಟು ಚಂದ ಐತೆ, ಎಷ್ಟು ಮಂದಿ ಇದಾರವ್ವ. ಅಲ್ಲ, ಇಷ್ಟು ಮಂದಿಗೆ ಕೂಲಿ ಪಾಲಿ ಬರೋದೆಷ್ಟು, ಅವ್ರ ಕೂಲಿ ಎಷ್ಟು? ಅಲ್ಲ, ಇವ್ರು ಕೂಲಿ ಕೊಡೋದ್ರಾಗ ರೊಕ್ಕ ಖಾಲಿ ಆಗುತ್ತಾ ಹೆಂಗ ಮತ್ತ? ಅಲ್ಲ, ಮತ್ತ ಬರೋದು ಅಷ್ಟು ಕೂಲಿಗಾದ್ರ ಏನು ಉಪಯೋಗ ಯವ್ವ?
ಯವ್ವ, ನೀನಂತದೇನು ಚಿಂತೆ ಮಾಡ್ಬೇಡ. ನಿನ್ ಸೊಸಿ ಶಾಣೆ ಅದಳ. ಕೂಲಿ ಕೊಟ್ಟು ಇನ್ನ ಇಂಥ 100 ಮಂದಿ ಕೂಲಿ ಕೊಟ್ಟರು ಸಾಲಾರ್ದಷ್ಟು ರೊಕ್ಕ ಬರುತ್ತೆ. ನೀನು ಅದ್ರ ರೊಕ್ಕ ಚಿಂತೆ ಬಿಡು. ನೋಡು ಹೆಂಗೆ ಕೆಲಸ, ಎಷ್ಟು ಫ್ಯಾಕ್ಟ್ರಿ ನೋಡು. ನಿನ್ನ ಸೊಸಿ ಎಷ್ಟು ಫ್ಯಾಕ್ಟ್ರಿಗಳು ನಡೆಸ್ತಾಳ, ಎಷ್ಟು ಫ್ಯಾಕ್ಟ್ರಿ ತೆಗ್ದಾಳ, ವಿಚಾರ ಮಾಡಿ ನೀನು.
ಹೌದಾ ಮಾಡೆ, ಬರೀ ನನ್ ಸೊಸೆ ಮಾಡಿದ್ದೆ ಹೇಳ್ತಿದ್ದಿ. ನಿಂದೇನ್ಲ, ನೀನೇನ್ ಮಾಡಿದಿ? ಗೆಣಸ್ಕರ್ದಿ?
ಯವ್ವ, ಹಂಗ ಅನ್ಬೇಡ, ಅಸಹ್ಯ ಮಾಡ್ಬೇಡ ನನ್ನ. ಮೊದಲು ನೀನು ಸೊಸಿ ಮಾಡಿದ್ ನೋಡು, ಆಮೇಲೆ ನಾ ಮಾಡೋದು ಹೇಳ್ತೀನ ಅಂತ. ಯವ್ವ, ಇದು ಎಲ್ಲದಕ್ಕಿಂತ ದೊಡ್ಡ ಫ್ಯಾಕ್ಟ್ರಿ. ಇದು ಮೂರು ಅಂತಸ್ತಿಂದು ಬಿಲ್ಡಿಂಗ್ ಐತಿ. ಇದ್ರೊಳಗೆ ನೋಡು, ಇದ್ರೊಳಗೆ ಲಕ್ಷಾಂತರ ಕಾರ್ಮಿಕರು ಅದಾರ. ಇದು ಬಹಳ ದೊಡ್ಡ ಕಂಪ್ನಿದು. ಈಗೇನು ಸೀತಾ ತೆಗ್ದಲ್ಲ, ಎಲ್ಲದಕ್ಕಿಂತ ಇದು ದೊಡ್ಡ ಹೈಯೆಸ್ಟ್ ಕಂಪ್ನಿ. ಇದಕ್ಕಂತೂ ಕೋಟಿಗಟ್ಟಲೆ ರೊಕ್ಕ ಬರುತ್ತೆ ತಿಂಗಳಿಗೆಲ್ಲ. ಒಂದೊಂದು ದಿವ್ಸಕ್ಕೆ ಬರ್ತಾವ. ಒಂದು ದಿವ್ಸಕ್ಕೆ 1 ಕೋಟಿಗಟ್ಟಲೆ ಲಾಭ ಬರುತ್ತೆ ಈ ಕಂಪ್ನಿಲಿಂದ. ನೋಡಿ ನನ್ನ ಸೊಸಿ ಸಾಧನೆನ.
ಏನ, ದಿನಕ್ಕೂ ಕೋಟಿ ರೂಪಾಯ? ಯವ್ವ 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 ಸಸಿ ಬಾರೆಯವ್ವ, ನಿನಗೊಂಚೂರು ದೃಷ್ಟಿನ ತಗೊಬಿಡ್ತೀನಿ ಬಾರೆಯವ್ವ. ಯಾರ ಕಣ್ಗಿಟ್ಟು ಬಿಟ್ಕಿಟ್ರ ಏನ, ಎಷ್ಟು ಸಂತೋಷ ಆಗ್ತೈತೆ ಗೊತ್ತ ನನಗೆ. ಆತ್ ಬಿಡವ್ವ, ಚಲೋ ಆತ್ ಬಿಡು. ಅತ್ತಿಯರ, ನಂದೇನಿಲ್ರಿ, ನನಗೆ ಊರಾಗಿನ ಎಲ್ಲ ಹೆಣ್ಮಕ್ಳು ಖಾಲಿ ಕುಂದ್ರದು, ಈಗ ಮಳಿ ಬೆಳಿ ನೆಚ್ಕೊಂಡಿರೋದು, ಮಳಿ ಒಂದ್ ಟೈಮ್ ಬರತ್ತಾ ಒಂದ್ ಟೈಮ್ ಬರಂಗಿಲ್ಲ, ಹೊಲ್ದಾಗ ಕೂಲಿ ಸಿಗುತ್ತಾ ಸಿಗಂಗಿಲ್ಲ, ಪಾಪ ಹಸ್ಕೊಂಡು ಬಡತನದಿಂದ ಇರೋದ್ರ ಬದಲಿ ಇಂಥದೊಂದು ಕಂಪ್ನಿ ಒಳಗೆ ಮಾಡಿ ಕೆಲಸ ಕೊಟ್ರೆ ಅವರು ದುಡಿತಾರ, ನಮಗೂ ಲಾಭ ಆಗುತ್ತಾ, ಅವ್ರಿಗೂ ಹೊಟ್ಟೆ ತುಂಬುತ್ತಾ ಅಂತ ನಾನು ಈ ಒಂದು ಯೋಜನೆ ಮಾಡ್ಕೊಂಡೇನ್ರಿ. ಹಂಗಾಗಿ ಸುತ್ತಮುತ್ತಲು ಊರನ್ನವರು ಎಲ್ಲರೂ ಬಂದು ಕೆಲಸಕ್ಕೆ ಸೇರ್ಕೊಂಡಾರ. ನಾ ಅವ್ರಿಗೆ ಕೆಲಸ ದುಡಿಮೆ ಕೈ ತುಂಬ ರೊಕ್ಕ ಬರುತ್ತೆ, ನನಗೂ ನಂದು ಒಂದು ದುಡಿಮೆ ಆಗುತ್ತಾ, ನಮಗೂ ಒಂದು ಕಂಪ್ನಿ ಅದಕ್ಕೆ ರೊಕ್ಕ ಬರುತ್ತೆ. ಅದಕ್ಕಾಗಿ ನಾನು ಇದೊಂದು ಹಮ್ಕೊಂಡು ನೋಡ್ರಿ ಅತ್ತಿಯರ. ಹೌದಾ, ಚಲೋ ಆತ್ ಬಿಡವ. ಎತ್ತಗರ ಅವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ನಮಗಂತೂ ನಿನಗೆ ಕೋಟಿ ರೂಪಾಯಿ ಬರುತ್ತೆ ಅಂದಿಲ್ಲ, ಸಾಕ್ ಬಿಡತ್ತಾಗ. ಇದು ಏನ್ಲ ಇದು, ಟ್ರಾಕ್ಟರ್ ತಗೊಂಡು ಹೊಲ್ದಾಗ ಬಂದು ನಿಂದ್ರಿಸಿದಲ್ಲ, ರಣ ರಣ ಬಿಸಿಲು. ನನ್ನ ಸೊಸೆಯರ ಒಟ್ಟು ನಳ್ಳಾಗ ಪಳ್ಳಾಗ ಕಂಪ್ನಿ ಪಂಪ್ನಿ ಅಂತ ಅಡ್ಡಾಡ್ಸಿದ್ಲು, ನೀನೇನ್ ರೈಲ್ ಕರ್ಕೊಂಬಂದಿ?
ಯವ್ವ, ಇದು ನಿನ್ನ ಮಗನ ಸಾಧನೆ. ನಿನ್ನ ಮಗನ ನೀನು ನೋಡಲ್ಲ, ಇಟ್ಟ ತನಕ ಬರೀ ನಿನ್ನ ಸೊಸಿದ ಹೊಗಳಿ ಹಾಡಿ ಹೊಗಳಿದಲ್ಲ, ನಂದು ನೋಡಲ್ಲ ನೀನು. ನಾನು ಮಾಡಿದ್ ನೋಡ್ಬೇ ಒಟ್ಟು.
ಯಪ್ಪ ಹೇಳ, ನಿಂದ ಮೊದ್ಲು ಕೇಳ್ಬೇಕಾಗೈತಿ. ನನ್ನ ಸೊಸಿ ಅಷ್ಟೆಲ್ಲ ಮಾಡ್ಯಾಳ ಬಾಡೆ, ನೀನೇನ್ ಮಾಡಿಯ ಏನ? ನನ್ನ ಸೊಸಿ ಮುಂದೆ ನೀನೇನ ಈ ಶಾಣೆ ಅದೆಯಾ ಇಲ್ಲ ಅನ್ನಂಗ ಆಗ್ಬಿಟ್ಟೈತಿ ನನಗೆ. ಏನ್ ಮಾಡಿಲ್ಲ ಹೇಳ, ನೀನ್ ಏನ್ ಮಾಡಿ ಹೇಳ.
ಯವ್ವ, ನಾನೇನ್ ಮಾಡಿನಂದ್ರ,
ಅಲ್ಲಲ್ಲ, ನನ್ನ ಸೊಸಿನಾರ ಅಷ್ಟಕ್ಕೊಂದ ಆಳಿಗೆ ಪಗಾರ ಕೊಟ್ಟು ದಿನಕ್ಕೆ ಕೋಟಿಗಟ್ಟಲೆ ದುಡಂತ ಕೆಲಸ ಮಾಡ್ತಾಳ, ಅಷ್ಟು ಫ್ಯಾಕ್ಟ್ರಿ ಮಾಡಕತ್ತಾಳ. ಅಲ್ಲಲ್ಲ, ನೀನೆಲ್ಲ ಹೊಲ್ದಾಗ ಮನ್ಯಾಗ ಮಾಡ್ತಂತಿಯಲ್ಲ, ಹೊಲ್ದಾಗ ಕಾಳು ಕೊಡ್ತಂತಿದ್ದಿ, ಅವ್ರ ಬಳದ ತಗೋತಂತಿದ್ದಿ, ಅವ್ರ ರೊಕ್ಕ ಕೊಟ್ಟು ತಗೋತಿ, ನೀನ್ ಬುಷೆಟ್ ತಗೋತಿಯಲ್ಲ. ಅಲ್ಲ, ಕಾಳು ಕೊಟ್ಟಿದ್ದಿ, ಆ ಹೊಲ್ದಂದು ಬೆಳೆ ಒಟ್ಟು ನೀನ ತಗೋಬೇಕಪ್ಪ. ದುಡ್ದದ ಕೇಟ ಒಟ್ಟು ಪಗಾರ ಕೊಟ್ಟು ತಗೊಂಡಿದ್ರೆ ಚಲೋ ಹಾಕಿದ್ದಿಲ್ಲನ, ಏನ್ ಲಾಭ ಆಕೈತೆ ನಿನ್ನ?
ಯವ್ವ, ಹಂಗ ಅನ್ಬೇಡ. ಬಡವ್ರ ಹೊಟ್ಟೆ ತುಂಬಿದ್ರ ನಾವು ಚಂದಾಗಿರ್ತೀವಿ. ನಾವು ಅವ್ರಿಗೆ ಅನ್ಯಾಯ ಮಾಡಿ ತಿಂದ್ರ ಅದು ನಮ್ಗೆ ಹೊಟ್ಟಿಗೆ ಹತ್ತಲ್ಲ, ನಮ್ಗೆ ಅದು ಚಲೋನೂ ಅಲ್ಲ. ನಿನ್ನ ಮಗ ಏನ್ ಕಮ್ಮಿ ದುಡ್ದಾನ ಅಂತಿಕೊಂಡಿಯಾ? ಇದ್ರಲಿಂದನೂ ಕೋಟಿಗಟ್ಟಲೆ ಲಾಭ ಬರುತ್ತಾ. ಈಗ ಎಷ್ಟೆಷ್ಟು ನಾನು ಬೇರೆ ಬೇರೆ ಕಂಪ್ನಿಗಳಿಗೆ, ಅಂದ್ರೆ ಬೇರೆ ದೇಶಕ್ಕೆ ಕಳ್ಸಾಕತ್ತೀನಿ ಗೊತ್ತಾ? ಬೇರೆ ದೇಶಕ್ಕೆ, ನಮ್ಮ ದೇಶದ ಬೇರೆ ಬೇರೆ ರಾಜ್ಯ ಭಾಗಗಳಿಗೆ, ಎಲ್ಲೆಲ್ಲಿ ನಮ್ಮ ಈ ಇದು ಅಗತ್ಯ ಐತೆ ನಾವು ಬೆಳೆದಿರೋದು, ಅಲ್ಲೆಲ್ಲ ಇದನ್ನ ಕಳಿಸಿ ಅಷ್ಟು ಚಲೋ ನಡೀತೈತೆ ಬಿಸ್ನೆಸ್. ನಿನಗೆ ಗೊತ್ತಾಗೋಲ್ತಷ್ಟೇ.
ಹೌದಾ? ಏನಪ್ಪ, ನಾವೇನು ಅಕ್ಷರ ಕಲ್ತಾರಲ್ಲ ಪಲ್ತಾರಲ್ಲ, ನಿನಗ ಗೊತ್ತಪ್ಪ. ಅತ್ತೀರ, ಇದೇನು ಸಣ್ಣದಲ್ರಿ ಇದು. ವಿದೇಶದ ಜೊತೆಗೆ ನಿಮ್ಮ ಮಗ ವ್ಯವಹಾರ ಇಟ್ಕೊಳಣ. ನಾನು ಬರೀ ನಮ್ಮ ಈ ದೇಶದೊಳಗೆ ಕಂಪ್ನಿ ಒಳಗೆ ಕೆಲಸ ಮಾಡತ್ತೀನಿ, ಆದ್ರೆ ನಿಮ್ಮ ಮಗ ವಿದೇಶದ ಕಂಪ್ನಿ ಒಳಗೆ ಇವನ್ನೆಲ್ಲ ರಫ್ತು ಮಾಡಕತ್ತಾರ. ಆಮೇಲೆ ನಮ್ಮ ನಮ್ಮ ದೇಶದ ಬೇರೆ ಬೇರೆ ರಾಜ್ಯಕ್ಕೆಲ್ಲ ಇದನ್ನ ರಫ್ತು ಮಾಡಕತ್ತಾರ. ನಿಮ್ಮ ಮಗ ಈಗೇನು ಸಾಮಾನ್ಯ ಮನುಷ್ಯ ಅಲ್ರಿ, ಅವರು ಎಲ್ಲ ದೇಶದ ರಾಜ್ಯದ ಎಲ್ಲದರ ಕಡೆನೂ ವ್ಯವಹಾರ ಇಟ್ಕೊಂಡು ದೊಡ್ಡ ಒಂದು ಬಿಸ್ನೆಸ್ ಮ್ಯಾನ್ ಆಗ್ಯಾರ್ರಿ.
ನಿಮಗ ಇದು ನಿಮ್ಗೆ ತಿಳಿಯಂಗಿಲ್ಲ ಅಂದ್ರೇನ್ರಿ, ನಿಮಗೆ ಇದ್ರ ಬಗ್ಗೆ ಅಷ್ಟು ತಿಳುವಳಿಕಿಲ್ಲಲ್ಲ, ಅದಕ್ಕೆ ನಿಮಗೆ ಅದು ಅರ್ಥ ಆಗವಲ್ತ್ರಿ. ಇನ್ ಮುಂದೆ ನಿಮಗೆಲ್ಲ ಅರ್ಥ ಆಗತ್ತೆ ತಗೋರಿ. ಹೌದಾ? ಇವ ಆತ್ ಬಿಡವ ಯವ್ವ, ನಿನ್ ಬಾಯಾಗ ಇಷ್ಟೆಲ್ಲ ಬಂದತಂದ್ರೆ ಅದು ಚಲೋನ ಇರತ್ತೆ. ಹಂಗಿದ್ರೆ ನನ್ನ ಮಗನೇ ಏನು ಕಮ್ಮಿ ಅಲ್ಲ ಬಿಡ. ಹಂಗಿದ್ರೆ ನನ್ನ ಮಗ ಹಂಗಿದ್ರೆ ನಿನಕ್ಕಿಂತ ಜಾಸ್ತಿನ ಹಂಗಿದ್ರೆ. <laughs> ಹ್ಞೂನ್ರಿ ಅತ್ತಿ, ನನಕ್ಕಿಂತ ಜಾಸ್ತಿನೇ ರೀ. ಹೆಣ್ಮಕ್ಳು ಅವಳ ಗಂಡ ತನಕಿಂತ ಜಾಸ್ತಿನೇ ಇರ್ಬೇಕಂತಂದಲ್ಲನ್ರಿ ಬಯಸೋದು. ಮತ್ತೆ ನನ್ನ ಗಂಡ ನನ್ಕಿಂತ ಜಾಸ್ತಿನೇ ರೀ. ಮತ್ತೇನ್ ಮಾಡಿಲ್ಲ ಈಗ? ಮತ್ತೆಲ್ಲಿ ಹೋಗ್ಬೇಕು ಈಗ? ಏನೇನ್ ಮಾಡ್ರಿ ಅವ್ವ? ನನಗೆ ಇಲ್ಲೋಡ ಹಾಸಿಗೆ ಬಿಟ್ಟು ಎದಿನಿ ಎದಿನಿ, ಒಂದ್ರ ಮೇಲೆ ಒಂದು ಖುಷಿ ಸುದ್ದಿ, ಒಂದ್ರ ಮೇಲೆ ಒಂದು ಖುಷಿ ಸುದ್ದಿ, ಕಾಲನು ನೆಲದ ಮೇಲೆ ಎಲ್ಲ ಕೊಲುವ ತಕ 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 ಕುಣಿಯಂಗಾಗೈತಿ. ಇಷ್ಟು ಖುಷಿ ಸುದ್ದಿ ಅಂದ್ರೆ ನನ್ನ ಜೀವನನ ಸಾರ್ಥಕ ಅನ್ಸತೈತಿ. ಈಗ ಮತ್ತೆ ಎಲ್ಲಿ ಹೋಗ್ಬೇಕಲ್ಲ ಈಗ?
ಇವ ಈಗ ಊರಾಗ ಹೋಗೋಣ. ಊರಾಗ ಮಂದಿ ನಿನ್ನ ಎಷ್ಟು ಹಾಡಿ ಹೊಗಳಿ ಕೊಂಡಾಡ್ತಾರ ನೋಡ್ಬೇಕಿದ್ರ. ಈ ಊರಾಗ ಹೋಗಿ ನೀನ್ ಎಲ್ಲರೂ ಮಾತಾಡ್ಸ್ಕೊಂಬರಿ ಅಂತ ನಿನ್ನ ರಾಣಿ ತರ ನೋಡೋದ್ರತ್ತಾರ, ನಿನ್ನ ಒಂಥರ ದೇವತೆ ತರ ನೋಡ್ತಾರ ಗೊತ್ತಾ?
ಅಯ್ಯ, ರಾಣಿ ತರ ಬೇಡ, ದೇವತೆ ತರ ಬೇಡ, ನಾನು ನೋಡಿದ್ರೆ ಹಂಗ ಗದ್ದ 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 ನಡಿ ಹುಚ್ಚು ಹೇಳ್ಕೋಬೇಕು, ಹಂಗಿರ್ಬೇಕು ಅತ್ತೀರ. ಹಂಗಿದ್ರ ಬೆಲೆ ಇರಂಗಿಲ್ರಿ. ಹಂಗಿದ್ರ ನಿಮ್ಮನ್ನ ನೋಡಿ ಹಂಚ್ಕೊಂಡು ಹಂಗಿದ್ದು ನೀವು ಮುಂದ್ಕ್ ಹೋಗತ್ಲೆ ಹಿಂದ ಅವ್ರು ನಿಮ್ಗೆ ಶಾಪ ಹಾಕ್ತಾರೆ, ಬೈತಾರೆ, ನಿಮ್ಗೆ ಕೆಟ್ಟದಾಗ್ಲಿ ಅಂತ ಬಯಸ್ತಾರೆ. ಆದ್ರೆ ಈಗ ನಿಮ್ಮನ್ನ ಹಂಗ ನೋಡಂಗಿಲ್ರಿ, ನಿಮ್ಮನ್ನ ದೇವತೆ ಅಂತ ನೋಡಾತಾರೆ, ನಿಮ್ಮನ್ನ ಹಾಡಿ ಹೊಗಳಿ ಪೂಜೆ ಮಾಡ್ತಾರೆ. ಎಲ್ಲರ ಮನೆಯೊಳಗೂ ನಿಮ್ಮ ಫೋಟೋ ಇಟ್ಟು ಪೂಜೆ ಮಾಡತ್ತಾರೆ. ಆದ್ರೆ ಮೊದಲು ಹಂಗೆ ಮಾಡ್ತಿದ್ದಿಲ್ರಿ. ನೀವು ಬಂದ ತಕ್ಷಣ ನಡಿಕೊಂಡು ಹೋಗಿ ನಿಮ್ಗೆ ಶಾಪ ಹಾಕಿ ಹಿಂಗೆಲ್ಲ ಕೆಟ್ಟದ್ ಬಯಸ್ದವ್ರು ಇವತ್ತು ಫೋಟೋ ಇಟ್ಟು ಪೂಜೆ ಮಾಡ್ತಾರಂದ್ರ ನಿಮ್ಮನ್ನ ಎಷ್ಟು ದೇವ್ರ ದೇವ್ರ ನೀವು ಅಂತ ತಿಳ್ಕೊಂಡ್ರೆ ಗೊತ್ತೇನ್ರಿ? ನೀವು ಬರ್ರಿ ಒಂದ್ಸಲ, ನಿಮ್ಗೆ ಗೊತ್ತಾಗತ್ತ ಊರಾಗ ಎಷ್ಟು ನಿಮ್ ಪ್ರೀತಿ ಮಾಡ್ತಾರೆ ಗೊತ್ತೇನ್ರಿ? ಅಯ್ಯ, ಮಾಡ್ದೇನ್ ಮಾಡ್ಯಾರ? ಬಡ್ಡಿ ಸಾಲ ಕೊಟ್ಟಿನಲ್ಲ, ಬಡ್ಡಿ ಕೊಡ್ಬೇಕಾಗತ್ತಲ್ಲ, ಮತ್ತೆ ಪೂಜೆನೂ ಇಡ್ತಾರ, ನಂದೊಂದು ಇದನ್ನ ಗೊಂಬೆ ಮಾಡಿ ಪೂಜೆನೂ ಮಾಡ್ತಾರ.
ಇವ ನಿನ್ನ ಸಾಲ ಕೊಟ್ಟಿದ್ದು ಅದಕ್ಕಂತಂದು ಪೂಜೆ ಮಾಡಲ್ಲ, ನಿನ್ನ ಬೇರೆ ರೀತಿಲಿಂದ ನಿನ್ ಪೂಜೆ ಮಾಡ್ತಾರ ಅಲ್ವಾ, ನಿಂಗೆ ಗೊತ್ತಾಗತ್ತೆ.
ಹೌದಾ? ಏನಪ್ಪ ನೀವಿಬ್ರು ಏನ ಹೇಳತ್ತೀರಿ? ನಡ್ರಿ ಹೋಗೋಣ, ವಾತಾವರಣ ಊರಂದು ಹೆಂಗೈತೆ ಅಂತ ಒಂದ್ ಸ್ವಲ್ಪ ನೋಡ್ಕೊಂಡ್ ಬರ್ತೇನೆ.